ಅಭಿನಯ ಸರಸ್ವತಿ ಚತುರು ಭಾಷೆ ತಾರೆ ಪೌರಾಣಿಕ ಸಾಮಾಜಿಕ ವಿಭಿನ್ನ ಪಾತ್ರಗಳನ್ನು ಲೀಲಾಜಾಲವಾಗಿ ನಟಿಸ್ತಿರುವಂಥ ವಿ ಸರೋಜಾದೇವಿಯವರು ಇನ್ನಿಲ್ಲ ಒಂದು ಕಾಲದಲ್ಲಿ ವಿ ಸರೋಜಾದೇವಿಯವರು ಸೂಪರ್ ಸ್ಟಾರ್ ಆಗಿತ್ತು ಕನ್ನಡದಲ್ಲಿ ರಾಜ್ಕುಮಾರ್ ಜೊತೆಗೆ ತಮಿಳಿನಲ್ಲಿ ಎಮ್ ಜಿ ಆರ್ ಜೊತೆಗೆ ಎನ್ ಟಿ ಆರ್ ಜೊತೆಗೆ ಹಿಂದಿಯಲ್ಲಿ ದಿಲೀಪ್ ಕುಮಾರ್ ಮತ್ತು ರಾಜೇಂದ್ರ ಕುಮಾರ್ ಹಲವಾರು ಪ್ರಮುಖರ ಜೊತೆಗೆ ಅಭಿನಯ ಮಾಡಿ ಈ ದೇಶದಲ್ಲಿ ಅತ್ಯಂತ ಪ್ರಖ್ಯಾತವಾಗಿರುವಂಥ ನಟಿಯ ಕನ್ನಡದ ಮಟ್ಟಿಗೆ ಹೇಳ್ಬೇಕಾದ್ರೆ ಚಿತ್ರರಾಣಿ ಚೆನ್ನಮ್ಮ ವಿಭಿನ್ನವಾಗಿ ಇರುವಂಥ ಒಂದು ಚಿತ್ರ ಅದಕ್ಕೆ ನೈಜತೆಯನ್ನು ತಂದಿದೆ ಚಿತ್ತೂರಾಣಿ ಚೆನ್ನಮ್ಮ ಅಂದ್ರೆ ಹಿಂಗಿದ್ಲು ಅನ್ನುವಂಥದ್ದು ಆ ಅಭಿನಯದಿಂದ ಸಾಧನೆ ಆಗಿದೆ ಅವ ಆ ಚಿತ್ರದಲ್ಲಿ ಅವರ ಅಭಿನಯ ಮತ್ತು ಅವರ ಡೈಲಾಗ್ ಡೆಲಿವರಿ ಇಂದಿಗೂ ಕೂಡ ಪ್ರತ್ಯೇಕ ಆಗಿದೆ ಯುವಕರಲ್ಲೂ ಕೂಡ ಅದು ಮನಸ್ಸಿನಲ್ಲಿ ಕೂತಿದೆ ಬ್ರಿಟಿಷರ ವಿರುದ್ಧ ಯಾವ ರೀತಿ ಹೋರಾಟ ಮಾಡಿದ್ದಾರೆ ಅನ್ನೋದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಬೀಚರ ಜಿಲ್ಲೆಯಲ್ಲಿ ಕಲ್ಲಮ್ಮನ ಪವಾಡ ಇದೊಂದು ಮನೆ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಹಣ ಮುಟ್ಟುವ ರೀತಿಯಲ್ಲಿ ಮಾಡಿದರು ಲಕ್ಷ್ಮೀ ಸರಸ್ವತಿ ಬಬ್ಬು ವಾಹನ ಶ್ರೀನಿವಾಸ ನೂರಾರು ಚಿತ್ರಗಳಲ್ಲಿ ಪಾತ್ರವನ್ನು ಕೊಟ್ಟಿದ್ದರು ಅವರ ಒಂದು ಅಭಿನಯದ ಜೊತೆಗೆ ಆ ಗಾಂಭೀರ್ಯತೆ ಬಹುತೇಕವಾಗಿ ಕರ್ನಾಟಕದ ಯಾವುದೇ ಚಿತ್ರ ನಟಿಯರಲ್ಲಿ ಆ ಗಾಂಭೀರ್ಯತೆ ವಿಷಯದಲ್ಲಿ ಅತ್ಯಂತ ಅಗ್ರಮಾನ್ಯ ಸ್ಥಾನ ಬಿ ಸರೋಜಾದೇವಿ ಇಡೀ ಚಿತ್ರ ಚಿತ್ರಕ್ಕೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ತಂದುಕೊಟ್ಟಿರುವಂಥದ್ದು ಸುಮಾರು ಐದು ದಶಕಗಳಕ್ಕಿಂತ ಹೆಚ್ಚು ನಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ನಮ್ಮನ್ನು ಬಿಟ್ಟು ಹಿಡಿದಿದ್ದಾರೆ ತುಂಬಲಾರದ ನಷ್ಟ ಇದೆ ಆದರೂ ಕೂಡ ಅವರು ತಮ್ಮ ಅಭಿನಯದಿಂದ ತಮ್ಮ ಚಿತ್ರಗಳಿಂದ ನಮ್ಮೆಲ್ಲರ ಮನದಲ್ಲಿ ಜೀವಂತವಾಗಿರ್ತಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ದೇವರನ್ನು ಕಳಿಸಿದ್ದೇನೆ